ಇವತ್ತು ಬೆಂಗಳೂರಿನ ಕರ್ನಾಟಕದ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಶ್ರೀಯುತ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸೌಜನ್ಯ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕಾರ್ಯಕ್ರಮಗಳನ್ನ, ಹೋರಾಟಗಳನ್ನ ಹಮ್ಮಿಕೊಂಡು ಅದರಲ್ಲಿ ಮಾತಾಡಬಾರದು ಅನ್ನೋದರ ಕುರಿತಾಗಿ ಒಂದು ವಿಶೇಷವಾದಂತಹ ಆದೇಶ ಹೊರಬಿದ್ದಿದೆ. ಇವತ್ತು ಮಾನ್ಯ ನ್ಯಾಯಾಲಯ ಕೋರ್ಟ್ ಹಾಲ್ ನಂಬರ್ 9 ನಲ್ಲಿ ನಡೆದಂತಹ ಈ ವಿಚಾರಣೆ ಪ್ರಕ್ರಿಯೆ, ವಿಚಾರಣೆ ಅಂತ ಹೇಳಿದ್ರೆ ಇಲ್ಲಿ ಬಂದಂತಹ ಆದೇಶ, ಇವತ್ತಿನ ದಿವಸ ಹೇಳಿದಂತಹ ಮೊದಲನೇ ಅಂಶ ಅಂತ ಹೇಳಿದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಯಾವುದೇ ಕಾರ್ಯಕ್ರಮಗಳನ್ನ ಪಬ್ಲಿಕ್ ಮೀಟಿಂಗ್ ನಲ್ಲಿ ಹಮ್ಮಿಕೊಂಡು ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಮತ್ತು ಅವರ ಕುಟುಂಬದ ವಿರುದ್ಧ ಯಾವುದೇ ಅವಹೇಳನಕಾರಿಯಾದಂತಹ ಹೇಳಿಕೆಗಳನ್ನ ಕೊಡುವ ಹಾಗಿಲ್ಲ ಅನ್ನೋದು ಮೊದಲನೆಯ ಅಂಶ ಹೈಕೋರ್ಟ್ ಹೇಳಿದ್ದು. ಎರಡನೇದಾಗಿ, ಒಂದು ವೇಳೆ ಆ ಕುಟುಂಬದ ವಿರುದ್ಧ, ವ್ಯಕ್ತಿಯ ವಿರುದ್ಧ ಅಥವಾ ಯಾವುದೇ ವ್ಯಕ್ತಿಯ ವಿರುದ್ಧ ಕಂಪ್ಲೇಂಟ್ಗಳಿದ್ರೆ ಕಾನೂನು ರೀತಿ ಹೋಗಬೇಕು ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಉದಾಹರಣೆಗೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಅನ್ನ ದಾಖಲೆ ಮಾಡಿ, ಅವರ ವಿರುದ್ಧ ಯಾವುದೇ ನಿಮ್ಮ ಹತ್ರ ಮಟೀರಿಯಲ್ ಇದ್ರೆ ಪೊಲೀಸ್ ಸ್ಟೇಷನ್ ನಲ್ಲಿ ದೂರನ್ನ ದಾಖಲೆ ಮಾಡಿ ಅಂತ, ಅಂದ್ರೆ ಲಾ ಪ್ರೊಸೀಜರ್ ಪ್ರಕಾರ ಹೋಗಿ ಅಂತ ಹೇಳಿದ್ದಾರೆ. ಇಲ್ಲಿ ಈ ಕುರಿತಾಗಿ ಈ ಆದೇಶ ಹೊರಗಡೆ ಬಂದ ತಕ್ಷಣನೇ ನಮ್ಮ ಪರವಾದಂತಹ ಹಿರಿಯ ನ್ಯಾಯವಾದಿಗಳು ಶ್ರೀಯುತ ತಾರಾನಾಥ್ ಪೂಜಾರಿ ಅವರಿರ್ಬೋದು, ಆನಂತರ ಶ್ರೀಯುತ ಎಂ.ಆರ್. ಬಾಲಕೃಷ್ಣ ಅವರು ಇರ್ಬೋದು, ಮತ್ತೆ ನಿರಂತರವಾಗಿ ಹೋರಾಟದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಂತಹ ಶ್ರೀಯುತ ಮೋಹಿತ್ ಅವರು ಇರ್ಬೋದು, ನಾವೆಲ್ಲರೂ ಕೂಡ ಚರ್ಚೆ ಮಾಡಿದಾಗಿ ಇಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಕಾನೂನು ಮತ್ತು ಸಂವಿಧಾನ ಎರಡರ ನಡುವೆ ಒಂದು ಗೆರೆಯನ್ನ ಎಳೆಯುವಂತಹ ಪ್ರಯತ್ನ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ, ಜನಸಾಮಾನ್ಯರು ಎಜಿಟೇಷನ್ ಯಾಕೆ ಮಾಡ್ತಾರೆ, ಯಾವಾಗ ಮಾಡ್ತಾರೆ ಅಂತ ಹೇಳಿದ್ರೆ, ಯಾವಾಗ ಕಾನೂನು ತನ್ನ ಕೆಲಸವನ್ನ ಮಾಡುವುದಿಲ್ಲ, When the law fails, common people agitate. ಯಾವಾಗ ಕಾನೂನು ತನ್ನ ಕೆಲಸವನ್ನ ಮಾಡೋದಿಲ್ವೋ ಜನಸಾಮಾನ್ಯರು ಪ್ರತಿಭಟನೆಗೆ ಇಳಿತಾರೆ. ಪ್ರತಿಭಟನೆ ಮಾಡೋದು ನಮ್ಮ ಸಂವಿಧಾನಬದ್ಧ ಹಕ್ಕು. ಅದನ್ನ ಇವತ್ತಿನ ಈ ನ್ಯಾಯಾಲಯ, ಉಚ್ಚ ನ್ಯಾಯಾಲಯದ ಮಾನ್ಯ ಏನು ನ್ಯಾಯಮೂರ್ತಿಗಳಿದ್ದಾರೆ, ಅವರು ಅದನ್ನ ಮರ್ತಂಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಬೇಸಿಕ್ ಫಂಡಮೆಂಟಲ್ ರೈಟ್ಸ್ ಅವ್ರ ಮುಂದೆ ನಮ್ಮ ನ್ಯಾಯವಾದಿಗಳು ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ. ಇವರ ಮೇಲೆ ಅನೇಕ ಆರೋಪಗಳಿದೆ. ಏನು ಇವ್ರು ಹೇಳ್ತಾರಲ್ಲ, ಯಾವ ವ್ಯಕ್ತಿಯ ವಿರುದ್ಧ ನೀವು ಮಾತಾಡಬೇಡಿ ಅಂತ ಹೇಳ್ತಾರೆ, ಆ ವ್ಯಕ್ತಿ ಮತ್ತು ಆ ಕುಟುಂಬದ ವಿರುದ್ಧ ಅನೇಕ ಆರೋಪಗಳು ಸಾರ್ವಜನಿಕವಾಗಿ ಇವೆ ಮತ್ತು ಗುರುತರವಾದಂತಹ ಆರೋಪಗಳು ಇದೆ. ಸೌಜನ್ಯ ಪ್ರಕರಣದಲ್ಲಿ ಅಕ್ವಿಟಲ್ ಕಮಿಟಿ ಮಾಡಬೇಕು ಅನ್ನೋ ಆದೇಶ ಆದ್ರೂ ಕೂಡ ಸರ್ಕಾರ ಮಾಡ್ತಾ ಇಲ್ಲ. ಆ ಸಂದರ್ಭದಲ್ಲಿ ನಾವು ಪ್ರತಿಭಟನೆ ಮಾಡ್ಬೇಕಾಗತ್ತೆ. ಆ ನಂತರ ಅನೇಕ ಈ ಅವರ ಸಂಸ್ಥೆ ಏನಿದೆ SKDRDP ಸಂಸ್ಥೆಯಿಂದ ಅನೇಕ ಸಾರ್ವಜನಿಕವಾಗಿ ಆರೋಪಗಳು ಕೇಳಿ ಬರ್ತಾ ಇದೆ. ಈ ಮೀಟರ್ ಬಡ್ಡಿ ದಂಧೆಯಲ್ಲಿ ಬರೀ ಆರೋಪಗಳು ಮಾತ್ರ ಅಲ್ಲ, ಪೊಲೀಸ್ ಠಾಣೆಗಳಲ್ಲಿ ಅನೇಕ ದೂರುಗಳು ದಾಖಲಾಗಿದೆ, ದಾಖಲೆಗಳು ಇದೆ. ಇವತ್ತಿನವರೆಗೂ 36 ದೂರುಗಳು ದಾಖಲಾಗಿದೆ. ಹಾಗಿದ್ರೆ ಪ್ರತಿಭಟನೆ ಮಾಡಬಾರ್ದಾ ಅನ್ನೋ ಮಾತನ್ನು ಕೂಡ ನಮ್ಮ ನ್ಯಾಯವಾದಿಗಳು ಕೇಳಿದ್ದಾರೆ. ಅದೇ ರೀತಿ ಕರ್ನಾಟಕದ ಏನು ಪೊಲೀಸ್ ಮಹಾನಿರ್ದೇಶಕರ ಕಚೇರಿಯಿಂದನೂ ಕೂಡ ಏನು ಒಂದು ಆದೇಶ ಆಗಿದೆ. ಇವರು ಏನಾದ್ರೂ ತಪ್ಪು ಎಸಗಿದ್ದಲ್ಲಿ ಈ ಮೀಟರ್ ಬಡ್ಡಿ ದಂಧೆ ವಿರುದ್ಧ, ಅಂದ್ರೆ ಏನ್ ಫೈನಾನ್ಷಿಯಲ್ ವ್ಯವಹಾರಗಳಿದೆ ಅದರಲ್ಲಿ ಅಕ್ರಮ ಮೀಟರ್ ಬಡ್ಡಿ ದಂಧೆಯ ವಿರುದ್ಧ ದೂರುಗಳು ದಾಖಲಾದ್ರೆ ಅದನ್ನ ತನಿಖೆಯನ್ನ ಕೈಗೊಳ್ಳಿ ಅನ್ನುವಂತ ಆದೇಶವನ್ನು ಕೂಡ ನಾವು ಮಾನ್ಯ ನ್ಯಾಯಾಲಯಕ್ಕೆ ನಾವು ಕೊಟ್ಟಿದ್ದೀವಿ. ಅದನ್ನ ನ್ಯಾಯಾಧೀಶರು ಓದಿದ್ದಾರೆ. ಇಷ್ಟಾದ್ಮೇಲೆನೂ ಕೂಡ ಆ ಕುಟುಂಬದ ವಿರುದ್ಧ ಮಾತಾಡಬೇಡಿ ಅನ್ನೋದು ನಮ್ಮ ಏನೊಂದು ಸಂವಿಧಾನಿಕ ಹಕ್ಕು ಇದೆ, ಜನಸಾಮಾನ್ಯರ ಸಂವಿಧಾನಿಕ ಹಕ್ಕು ಇದೆ, ಅದನ್ನ ಕಸಿದುಕೊಳ್ಳುವಂತ ಪ್ರಯತ್ನ ಮಾಡಿದೆ. ಆದರೆ ಒಂದು ಸಮಾಧಾನಕರವಾದಂತ ಸಂಗತಿ ಏನಂತ ಹೇಳಿದ್ರೆ, ನಮ್ಮ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ಹೋರಾಟದ ಪರಮೋಚ್ಚ ನಾಯಕರಿದ್ದಾರೆ, ಅತ್ಯಾಚಾರದ ವಿರುದ್ಧ ಅವರು ಧ್ವನಿ ಎತ್ತಿದ್ದಾರೆ. ಅವರು ಆಗ್ಲಿ ಅಥವಾ ಯಾರೇ ಪಬ್ಲಿಕ್ ಆಗ್ಲಿ, ಸೌಜನ್ಯ ಜಸ್ಟಿಸ್ ಫಾರ್ ಸೌಜನ್ಯ ಆ ಫೋರಂ ನಲ್ಲಿ ಕಾರ್ಯಕ್ರಮಗಳನ್ನೇ ಮಾಡಬಾರ್ದು ಅಂತ ಏನು ಹಿಂದೆ ಆದೇಶ ಆಗಿತ್ತು, ಆ ರೀತಿ ಏನೋ ಇವರು ಆದೇಶ ಮಾಡಿಲ್ಲ. ಅಂದ್ರೆ ನೀವು ಹೋರಾಟಗಳನ್ನ ಮಾಡಿ, ಆದ್ರೆ ಏನೋ ಈ ಪರಿವಾರದ ವಿರುದ್ಧ ಅವರ ಹೆಸರುಗಳನ್ನ ಹೇಳಬೇಡಿ, ಅವರ ಹೆಸರವನ್ನ ಏನೋ ಅವಹೇಳನಕಾರಿಯಾಗಿ ಅವರ ಹೆಸರನ್ನ ದುರುಪಯೋಗ ಏನೋ ಮಾತಾಡಬೇಡಿ, ಕೆಟ್ಟದಾಗಿ ಅವ್ರ ಬಗ್ಗೆ ಮಾತಾಡಬೇಡಿ ಅಂತ, ಡಿರೋಗೇಟರಿ ಸ್ಟೇಟ್ಮೆಂಟ್ ಕೊಡಬೇಡಿ ಅಂತ ಇಷ್ಟೇ ಹೇಳಿದ್ದಾರೆ. ಇದರ ಅರ್ಥ ನಾವು ಅರ್ಥ ಮಾಡ್ಕೊಂಡಿದ್ದು ಇನ್ನೂ ಲಿಖಿತವಾದಂತಹ ಆದೇಶ ಬಂದಿಲ್ಲ. ಅದಾದ ನಂತರ ನಾವು ಅದನ್ನ ಪರಾಮರ್ಶೆ ಮಾಡ್ತೀವಿ, ವಿಶ್ಲೇಷಣೆ ಮಾಡ್ತೀವಿ. ಆದ್ರೆ ಅವರು ಮೌಖಿಕವಾಗಿ ಹೇಳಿದ್ರಲ್ಲಿ ಎಲ್ಲಿಯೂ ಕೂಡ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋ ಹೆಸರಿನಲ್ಲಿ ನೀವು ಕಾರ್ಯಕ್ರಮಗಳನ್ನೇ ಮಾಡಬಾರದು ಅಂತ ಮುಂಚೆ ಏನು ಆದೇಶ ಇತ್ತು ಆ ರೀತಿ ಏನು ಹೇಳಿಲ್ಲ. ಆ ರೀತಿ ಕಾರ್ಯಕ್ರಮಗಳನ್ನ ಮಾಡಿದಾಗ ನೀವು ಏನು ಅವರ ವಿರುದ್ಧ ಮಾತಾಡಬಾರ್ದು ಅಂತ ಇಷ್ಟ ಹೇಳಿದ್ದಾರೆ. ಇದು ಒಂದು ಸಮಾಧಾನಕರಂತ ವಿಷಯ. ಅದರ ಅರ್ಥ ಪೊಲೀಸರು ಕೂಡ ಅರ್ಥ ಮಾಡ್ಕೋಬೇಕು, ಪೊಲೀಸ್ ಇಲಾಖೆ ಅರ್ಥ ಮಾಡ್ಕೋಬೇಕು ಈ ಆದೇಶವನ್ನ. ನಮಗೆ ಜಸ್ಟಿಸ್ ಫಾರ್ ಸೌಜನ್ಯ ವಿಷಯದಲ್ಲಿ ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವಂತಹ ಅಧಿಕಾರ ಸಂಪೂರ್ಣವಾಗಿ ಇದೆ ಅಂತ ಮಾನ್ಯ ನ್ಯಾಯಾಲಯ ಹೇಳಿದೆ. ಈಗ ಫೈನಲ್ ವರ್ಡಿಕ್ಟ್ ಅಂದ್ರೆ ರಿಟನ್ ವರ್ಡಿಕ್ಟ್ ಬಂದ ಮೇಲೆ ನಾವು ಪೂರ್ತಿ ಅದನ್ನ ಸಂಬಂಧಪಟ್ಟಂತಹ ಅಧಿಕಾರಿಗಳ ಗಮನಕ್ಕೂ ಕೂಡ ತರ್ತೇವೆ. ಮತ್ತೆ ಮುಂದಿನ ಕ್ರಮ ಏನ್ ಮಾಡ್ಬೇಕು, ಯಾವ ರೀತಿ ಇದನ್ನ ತಗೊಂಡು ಹೋಗ್ಬೇಕು ಅಂತ ಹೇಳಿ ನಮ್ಮ ಕಾನೂನು ತಜ್ಞರು, ನಮ್ಮ ಏನು ಹಿರಿಯ ನ್ಯಾಯವಾದಿಗಳಿದ್ದಾರೆ, ಮೋಹಿತರಿದ್ದಾರೆ, ಅವ್ರ ಜೊತೆಗೆಲ್ಲ ಸೇರ್ಕೊಂಡು ಮುಂದಿನ ಹೆಜ್ಜೆಯನ್ನ ನಾವು ತಗೊಳ್ತೀವಿ.
ಇವತ್ತು ಹೈಕೋರ್ಟಲ್ಲಿ ಪಾಸ್ ಆರ್ಡರ್ ಆಗಿರುವಂಥದ್ದು ಯಾವುದೇ ರೀತಿಯ ಅವಹೇಳನಕಾರಿ ಮಾತುಗಳನ್ನು ಅವರ ವಿರುದ್ಧ ಮಾತಾಡಬಾರ್ದು ಅಂತ ಬಿಟ್ಟರೆ ಬೇರೆ ಯಾವುದೇ ರೀತಿಯ ಇದು ಸ್ಪೆಸಿಫಿಕ್ ಆಗಿ ಯಾವುದೇ ಫಂಕ್ಷನ್ ಎಜಿಟೇಷನ್ ಮಾಡಬಾರ್ದು ಅಂತ ಯಾವುದೂ ಎಲ್ಲಿ ಆರ್ಡರ್ ಆಗಲಿಲ್ಲ. ಒಂದು. ಎರಡನೇದು, ಅವರ ವಿರುದ್ಧ ದಾಖಲಾತಿ ಇದ್ದಾಗ ನೀವು ಅವರ ವಿರುದ್ಧ ಕೋರ್ಟಿಗೆ ಹೋಗಿ ಅಂತ ಹೇಳಿ, ಕಾನೂನಿನ ಕ್ರಮ ಕೈಗೊಳ್ಳಿ ಅಂತ ಕೂಡ ಹೇಳಿದ್ದಾರೆ. ಅದರ ಅರ್ಥ ನೀವು ಎಜಿಟೇಷನ್ ಮಾತ್ರ ಮಾಡೋದಲ್ಲ, ಕಾನೂನಿನ ಕ್ರಮ ಕೈಗೊಳ್ಳಿ. ಅದರ ನೀವು ಕಾನೂನಿನ ಪರವಾಗಿ ಹೋದ ತಕ್ಷಣ ಅದರ ಬಗ್ಗೆ ಪೊಲೀಸ್ನವರು ಕೂಡ ಆಕ್ಷನ್ ತಗೋಬೇಕು ಅಂತ ಆರ್ಡರ್ ಮಾಡಿದ್ದಾರೆ. ಬಿಟ್ಟರೆ ಯಾವುದೇ ಪ್ರತಿಭಟನೆ ಮಾಡಬಾರ್ದು, ಜಸ್ಟಿಸ್ ಫಾರ್ ಸೌಜನ್ಯ ಇದರಲ್ಲಿ ಯಾವುದೇ ಪ್ರತಿಭಟನೆ ಮಾಡಬಾರ್ದು ಅಂತ ಎಲ್ಲಿಯೂ ಬರೀಲಿಲ್ಲ. ಲಿಖಿತವಾದ ಆರ್ಡರ್ ಬಂದ ಮೇಲೆ ಅದರ ಬಗ್ಗೆ ಪ್ರತಿಕ್ರಿಯೆ ನೀಡ್ತೇವೆ ನಾವು. ಆದ್ದರಿಂದ ಒಳ್ಳೆ ಆಶಾದಾಯಕವಾದಂಥ ಒಂದು ಆರ್ಡರ್ ಬಂದಿದೆ. ಡೆರೋಗೇಟರಿ ಸ್ಟೇಟ್ಮೆಂಟ್ ಮಾಡಬಾರ್ದು ಅನ್ನುವಂಥದ್ದು 2023ರಲ್ಲಿ ಆದಂಥ ಆದೇಶ. ಅದೇ ಆರ್ಡರ್ ಅನ್ನು ಇವಾಗ ಕಂಟಿನ್ಯೂ ಮಾಡಿದ್ದಾರೆ. ಅಂದ್ರೆ ಯಾವುದೇ ಫಂಕ್ಷನ್ ಮಾಡಬಾರ್ದು ಅಂತ ಅರ್ಲಿಯರ್ ಜಡ್ಜ್ ಏನು ಆರ್ಡರ್ ಮಾಡಿದ್ರು ಅದು ಇನ್ನು ಈಗ ಸ್ಟ್ಯಾಂಡ್ ಆಗೋದಿಲ್ಲ ಅಂತ ಇದು ಪೊಲೀಸ್ ಇಲಾಖೆಯವರು ಅರ್ಥ ಮಾಡ್ಕೊಳ್ಬೇಕು. ಈ ಆದೇಶದ ಪ್ರತಿ ಬಂದ ನಂತರ ಅದರ ಬಗ್ಗೆ ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಹಿರಿಯ ನ್ಯಾಯವಾದಿಗಳೊಂದಿಗೆ ಚರ್ಚೆ ಮಾಡಿ ಅದರ ಮುಂದಿನ ಕ್ರಮದ ಬಗ್ಗೆ ಚಿಂತನೆ ಮಾಡ್ತೇವೆ.